ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ಉಡುಪಿ ಕಡೆ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಹೋಗೇ ಹೋಗ್ತೀರಾ. ಹೋದಾಗ ಒಂದು ಸರಿ ಅಲ್ಲಿ ಸಜ್ಜಿಗೆ ಬಜ್ಜಿಲು ಅಂತ ಮಾಡ್ತಾರೆ ಹೋಟ್ಲಲ್ಲಿ, ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಅದೇನಂತ ರೆಸಿಪಿ ಫಟಾಫಟ್ ಅಂತ ನಾನು ಮಾಡಿ ತೋರಿಸ್ತೀನಿ, ಒಂದು ಸರಿ ಮಾಡಿ ನೋಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಮತ್ತು ವಿಡಿಯೋ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇರ್ತೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ
ನೋಡಿ, ಉಪ್ಪಿಟ್ಟಿಗೆ ಏನೇನು ಬೇಕು ಅಂತ ಅಂದರೆ ಮೀಡಿಯಮ್ ರವೆ ತೊಗೊಂಡಿದ್ದೀನಿ, ಬಾಂಬೆ ರವೆ ಅಂತೀರಲ್ಲ ಅದು. ಅದು ಹುರಿಯೋದಕ್ಕೆ ಹಾಕ್ಕೊಳ್ಳೋಣ. ಅದು ಕೆಂಪು ಹುರ್ಕೊಬೇಕು. ಎಣ್ಣೆ ಒಗ್ಗರಣೆಗೆ ನಾನು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಸಣ್ಣ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. 2 ಹಸಿಮೆಣಸಿನ್ಕಾಯಿನ ಸೀಳಿಟ್ಕೊಂಡಿದ್ದೀನಿ. ಕರಿಬೇವು, ಇದು ಶುಂಠಿನ ನೋಡಿ ಜಜ್ಕೊಂಡು ರಸ ಹಾಕ್ಕೊಳ್ಬೇಕು. ಶುಂಠಿ ನೋಡಿ ಕುಟ್ಕೊಂಡು ರಸ ಹಾಕ್ಕೊಳ್ಬೇಕು. ಒಂದು ಸಣ್ಣ ಟೊಮೊಟೊ ತೊಗೊಂಡಿದ್ದೀನಿ, ರುಚಿಗೆ ಉಪ್ಪು, ತೆಂಗಿನಕಾಯಿ ತುರಿ, ಇಷ್ಟೇ ಬೇಕಾಗಿರೋದು. ಇವಾಗ ರವೆ ಹುರ್ಕೊಂಡು ಮಾಡೋಣ. ರವೆ ಹುರ್ಕೊಬೇಕು ಕೆಂಪುಗೆ. ಆಮೇಲೆ ಅವಲಕ್ಕಿ, ತೆಳು ಅವಲಕ್ಕಿ ನೋಡಿ, ತೆಳು ಅವಲಕ್ಕಿ, ಪೇಪರ್ ಅವಲಕ್ಕಿ ಅಂತೀರ, ಇಷ್ಟು ತೆಳು ಇರುತ್ತೆ. ಈ ಥರ ಅವಲಕ್ಕಿನೇ ಹಾಕಬೇಕು, ಬೇರೆ ಆದರೆ ಚೆನ್ನಾಗಿರಲ್ಲ ಇದು. ತೆಳು ಅವಲಕ್ಕಿ ತೊಗೊಂಡಿದ್ದೀನಿ ನಾನು. ಬೆಲ್ಲ ಅಂದರೆ ಸ್ವಲ್ಪ ಹಾಕ್ಕೊಳ್ಳೋದಿಷ್ಟು ಹಾಕ್ಕೊಳ್ಳಲ್ಲ ನಾನು ತೋರಿಸೋದಕ್ಕೆ. ಬೆಲ್ಲ ಒಂದೇ ಒಂದು ಬ್ಯಾಡಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಾನು ಮಾಡ್ತಿರೋದೇ ಸ್ವಲ್ಪ ಇದು, ಒಂದು ಮೆಣಸಿನ್ಕಾಯಿ ಸಾಕಾಗುತ್ತೆ. ಸುಮ್ಮನೆ ರುಚಿ ಒಂಚೂರು ಕಲರ್ ಅಷ್ಟೇ. ಬ್ಯಾಡಿಗೆ ಮೆಣಸಿನ್ಕಾಯಿನೇ ತೊಗೊಬೇಕು, ಬೇರೆ ತೊಗೊಳ್ಬೇಡಿ. ಚೂರು ಜೀರಿಗೆ ನೋಡಿ, ಒಂದು ಅರ್ಧ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು ಕಾಲು ಸ್ಪೂನ್ ಸಾಸಿವೆ ತೊಗೊಂಡಿದ್ದೀನಿ. ಅದಕ್ಕೆ ತೆಂಗಿನಕಾಯಿ ತುರಿ ಬೇಕು, ಉಪ್ಪು ಬೇಕು. ನೋಡಿ, ಈ ಕಡೆ ರವೆ ಹುರಿತಾ ಇದ್ದಾಗೇ ಇದನ್ನು ಸ್ಟವ್ ಹಚ್ಕೊಳ್ಳೋಣ, ಎಣ್ಣೆ ಹಾಕ್ಕೊಳ್ಳೋಣ. ಇದನ್ನು ಸ್ವಲ್ಪ ಇದು ಕಟ್ ಮಾಡ್ಕೊಂಡು ಹಾಕ್ಕೊಳ್ಳೋಣ. ನೋಡಿ, ಈಗ ಜೀರಿಗೆ ಹಾಕ್ಕೊಳ್ಳೋಣ, ಸಾಸಿವೆ ಹಾಕ್ಕೊಳ್ಳೋಣ. ಸಾಕು, ಆಫ್ ಮಾಡ್ಕೊಂಬಿಡೋಣ. ಬಿಸಿಲೇ ಆಗುತ್ತೆ ಅದು.
ಆಗಿದೆ, ಇಷ್ಟಾದರೆ ಸಾಕು. ಇದನ್ನು ಪುಡಿ ಮಾಡ್ಕೊಬೇಕು, ನೈಸಾಗಿ ಪುಡಿ ಮಾಡ್ಕೊಬೇಕು ಇದನ್ನು. ಇವಾಗ ಶುಂಠಿ ಒಂಚೂರು ಕುಟ್ಕೊಳ್ಳೋಣ. ರಸ, ಶುಂಠಿ ರಸ ಬೇಕು ನಮಗೆ. ಇದು ತಣ್ಣಗಾಗಲಿ. ಇದು ತಣ್ಣಗಾದ್ಮೇಲೆ ಕುಟ್ಕೊಳ್ಳೋದು. ಇಷ್ಟಾದರೆ ಸಾಕು, ಇಷ್ಟಾದರೆ ಸಾಕು. ಇದು ರವೆ ಆಗಿದೆ, ಒಂದಕ್ಕೆ ತಕ್ಕೊಂಬಿಡೋಣ. ಎಣ್ಣೆ ಹಾಕೋಣ. ಅದು ಬಾಣಲೆ ಬಿಸಿ ಇತ್ತಲ್ಲ ಎಣ್ಣೆ, ಹಾಗಾಗಿ ಬೇಗ ಕಾದಿರುತ್ತೆ. ಸಾಸಿವೆ ಹಾಕ್ಕೊಳ್ಳೋಣ, ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಅದು ಹಾಕ್ಕೊಳ್ಳೋಣ. ಈರುಳ್ಳಿ ಚೂರು ಕೆಂಪಗಾಗಲಿ ನೋಡಿ. ಇಷ್ಟಾದರೆ ಮೊಟ್ಟೆ ಹಾಕ್ಕೊಳ್ಳೋಣ. ಯಾವುದ್ರಲ್ಲಿ ನಾವು ರವೆ ತೊಗೊಂಡಿದ್ವಿ ಅದರಲ್ಲಿ 3 ನೀರು ಹಾಕ್ಕೊಳ್ಳೋಣ. ಒಂದು ರವೆಗೆ 3 ಲೋಟ ನೀರು. ಇಲ್ಲಿ ನೋಡಿ, ಶುಂಠಿ ಕುಟ್ಟಿಟ್ಕೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಯಾಕಂದರೆ 2 ನೀರು ಇದರಲ್ಲಿದೆ, ಒಂದು ನೀರು ಇದರಲ್ಲಿದೆ. ಇದನ್ನು ಸ್ವಲ್ಪ ಇದನ್ನು ಬಿಸಾಕಬೇಡಿ ನೀವು. ಟೀಗೆ ಇಲ್ಲ ನೀವು ಕಷಾಯ ಮಾಡ್ಕೊಂಡು ಕುಡಿಬೋದು. ಇನ್ನೂ ಅದರಲ್ಲಿ ತುಂಬ ಇರುತ್ತೆ, ನಾವು ಲೈಟಾಗಿ ಕುಟ್ಕೊಂಡಿರೋದಲ್ವ. ಇದ್ರದ್ದು ನೀರು ಹಾಕ್ಕೊಳ್ಳಿ ನೋಡಿ. ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ ನಿಮಗೆ ಉಪ್ಪಿಟ್ಟು. ನೋಡಿ, ಮಿಕ್ಕಿದ ನೀರು ಹಾಕ್ಕೊಂಬಿಡೋಣ. ಒಟ್ಟು ನಾವಿವಾಗ ಇದಕ್ಕೆ 3 ನೀರು ಹಾಕ್ಕೊಂಡಿದ್ದೀವಿ. ಉಪ್ಪು ಹಾಕ್ಕೊಳ್ಳೋಣ ಈಗ. ಆಮೇಲೆ ನೋಡ್ಕೊಂಡು ಹಾಕ್ಕೊಳ್ಬೋದು ಉಪ್ಪು. ಮುಚ್ಚಿಡೋಣ, ನೀರು ಕುದೀಲಿ. ಈಗ ನಾವು ಅವಲಕ್ಕಿಗೆ ರೆಡಿ ಮಾಡ್ಕೊಳ್ಳೋಣ. ಇದನ್ನು ನಾವು ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕ್ಕೊಂಡು ಇದನ್ನು ಇದಕ್ಕೆ ಹಾಕಿ ಕುಟ್ಕೊಳ್ಳೋಣ.
ನೋಡಿ, ನೀರು ಕುದಿಯೋಕ್ಕೆ ಶುರು ಆಯಿತು. ರವೆನ ಈ ಥರ ಕೆಂಪು ಹುರ್ಕೊಂಡಿರಬೇಕು. ಕೆಂಪು ಹುರ್ಕೊಂಡಿದ್ರೆ ಏನೂ ಗಂಟಾಗಲ್ಲ. ನೋಡಿ, ಏನೂ ಗಂಟಾಗಲ್ಲ. ರವೆನ ಸಣ್ಣ ಉರಿಲಿಟ್ಕೊಂಡು ಕೆಂಪು ಹುರ್ಕೊಳ್ಬೇಕು. ಒಂದೆರಡು ನಿಮಿಷ ಮುಚ್ಚಿಡೋಣ. ಇಷ್ಟಾದರೆ ಸಾಕು. ಈಗ ಇದಕ್ಕೆ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ಕಾಯಿ ತುರಿ ಹಾಕ್ಕೊಳ್ಳಿ. ಉಪ್ಪಿಟ್ಟು ರೆಡಿ ಆಯಿತು. ಈಗ ಅವಲಕ್ಕಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನೈಸ್ ಆದರೆ ಸಾಕು. ಒಂದಚ್ಚು ಬೆಲ್ಲದಲ್ಲಿ ನಾನು ಇಷ್ಟು ತೊಗೊಂಡಿದ್ದೀನಿ. ನೋಡಿ, ಚೂರು ದಪ್ಪ ಇರಬಾರ್ದು, ಆ ಥರ ಕುಟ್ಕೊಳ್ಳಿ ನೀವು. ಬೆಲ್ಲ ಕುಟ್ಕೊಂಡಾದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಜಾಸ್ತಿ ಬೇಡ ಉಪ್ಪು, ಸ್ವಲ್ಪ ಉಪ್ಪು. ಕಾಯಿ ತುರಿ ಹಾಕೋಣ. ಕಾಯಿ ತುರಿ ನೀವು ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ನೋಡಿ, ಈ ಮಸಾಲೆ ಇದೆಯಲ್ಲ, ಈ ಮಸಾಲೆ ಇದಕ್ಕೆ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಈ ಥರ ಆಗಬೇಕು. ಕಾಯಿ, ಬೆಲ್ಲ, ಮಸಾಲೆ, ಉಪ್ಪು ಚೆನ್ನಾಗಿ ಈ ಥರ ಹೊಂದ್ಕೊಂಡ್ಮೇಲೆ ಇದಕ್ಕೆ ಅವಲಕ್ಕಿ ಹಾಕಿ ಕಲಸಿ. ಈ ಥರ ಹೊಂದ್ಕೊಳ್ಳೋ ಥರ ಕಲಿಸ್ಬೇಕು. ನೀವು ಇದನ್ನು ಸಂಜೆ ಕಾಫಿ, ತಿಂಡಿ ಎಷ್ಟು ದಿನ, ಒಂದು 2-3 ದಿವಸ ಹೊರಗಡೆ ಇಟ್ಟರೂ ಹಾಳಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಟ್ರಿಪ್ಗೆಲ್ಲ ಹೋಗ್ಬೇಕಾದ್ರೂ ತೊಗೊಂಡೋಗ್ಬೋದು. ನೀವೆಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದೀರಾ ಅಂದ್ರೂ ತೊಗೊಂಡೋಗ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಹೊಂದ್ಕೊಳ್ಳೋ ಥರ ಕಲಿಸ್ಬೇಕು. ನೋಡಿ, ಸೈಡಿಂದ ನೀವು ಕಲಿಸ್ಕೊಳ್ಳಿ, ಎಲ್ಲ ಕಲಿಸ್ಬೇಡಿ, ಬೇಕಾದಾಗ ಕಲಿಸ್ಕೊಂಡು ಸೈಡಿಂದ ತಗೊಳ್ಳಿ. ಉಪ್ಪಿಟ್ಟು ಅವಲಕ್ಕಿ ರೆಡಿ. ಬಿಸಿ ಬಿಸಿ ನೋಡಿ, ಹೊಗೆ ಆಡ್ತಾ ಇದೆ. ಬಿಸಿ ಬಿಸಿ ಉಪ್ಪಿಟ್ಟು ಅವಲಕ್ಕಿ, ನಮ್ಮ ಕಡೆ ಸಜ್ಜಿಗೆ ಬಜ್ಜಿಲು ಅಂತಾರೆ. ನೋಡಿ, ಯಾರಾದರೂ ಮನೆಗೆ ನೆಂಟರು ಬಂದರೆ ಅರ್ಜೆಂಟಲ್ಲೂ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಟ್ರೆಡಿಷ್ನಲ್ ತಿಂಡಿ ಇದು. ಬೆಳಗ್ಗೆಗೆ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆಗಾದರೂ ಸರಿ, ಸಂಜೆಗಾದರೂ ಸರಿ ತುಂಬ ಚೆನ್ನಾಗಿರುತ್ತೆ. ಇದು ಸಜ್ಜಿಗೆ, ಇದು ಬಜ್ಜಿಲು, sajjige bajil ಅಂತೇಳಿ ಫೇಮಸ್ಸು. ನೀವು ಉಡುಪಿ ಕಡೆ, ಧರ್ಮಸ್ಥಳ ಆ ಕಡೆ ಎಲ್ಲಾದರೂ ದಕ್ಷಿಣ ಕನ್ನಡ ಕಡೆ ಹೋದರೆ ಯಾವ ಹೋಟ್ಲಿಗೆ ಹೋಗಿ ಕೇಳಿದ್ರೂ ನಿಮ್ಗೆ ಇದು ಕೊಟ್ಟೇ ಕೊಡ್ತಾರೆ sajjige bajil ಅಂತೇಳಿ. ಒಂದು ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನ್ನ ಕಮೆಂಟಲ್ಲಿ ಹೇಳಿ, ತುಂಬ ಚೆನ್ನಾಗಿರುತ್ತೆ. ಆಯಿತಾ? ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.